ಹಾಯ್, ನಮಸ್ಕಾರ. ನಾನು Dinesh Kumar, Organic Product Enterprises proprietor. ನಾನಿವತ್ತಿಲ್ಲಿ ಕಸಿ ಮಾಡುವಂಥ ವಿಧಾನ, ಹಲಸಿನ ಗಿಡಕ್ಕೆ ಕಸಿ, ಹಲಸಿನ ಗಿಡಕ್ಕೆ ಯಾವ ರೀತಿ ಕಸಿ ಮಾಡೋದು, ಕಸಿ ಮಾಡೋದ್ರಿಂದ ಏನು ಉಪಯೋಗ ಅನ್ನೋದ್ರ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ನೋಡಿ. ಇವಾಗ ಇದು ಬೀಜದಿಂದ ಹಾಕಿರೋವಂಥ ಗಿಡಗಳು. ಓಕೆ, ಇವು ಇವಾಗ ನಾವು ಈ ಗಿಡನ ನೆಟ್ಟರೆ ಮೋರ್ ದೆನ್ 12 ಇಯರ್ಸ್ ಬೇಕಾಗುತ್ತೆ ಹಣ್ಣು ಬಿಡಲಿಕ್ಕೆ, ಸ್ಟಾರ್ಟ್ ಆಗಲಿಕ್ಕೆ. ಮೋರ್ ದೆನ್ 12 ಇಯರ್ಸ್ ಅಂದರೆ 10-12 ವರ್ಷದ ಮೇಲೆ ಅದು ಗಿಡ ಬೆಳವಣಿಗೆ ಆಗಿ ಸ್ವಲ್ಪ ಗಿಡ ದಪ್ಪ ಆದಮೇಲೆ ಮಾತ್ರ ಕಾಯಿ ಬಿಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾವುದು ಇದು ಬೀಜದಿಂದ ಹಾಕಿರೋಂಥ ಗಿಡ. ನಾವು ಇದಕ್ಕೆ ನಾವು ಕಸಿ ಮಾಡಿದಾಗ, ಕಸಿ ಮಾಡೋದು ಅಂದರೆ ಆಲ್ಮೋಸ್ಟು ಕಾಯಿ ಬಿಡ್ತಾ ಇರೋಂಥ ಮರದಲ್ಲಿರೋ ಅಂಥ ಇದೇ ಅಳತೆಯ ಒಂದು ಕೊನೆಯನ್ನು ತೆಗೆದುಕೊಂಡು ಬಂದು ಇದಕ್ಕೆ ಜಾಯಿಂಟ್ ಮಾಡೋದು ಅಷ್ಟೇ ಕಸಿ. ಕಸಿ ಮಾಡಿದಾಗ ಏನಾಗುತ್ತೆ, ಅದು ಆಲ್ಮೋಸ್ಟು ಒಂದು 30 to 40 years old ಕೊಂಬೆ ಇರುತ್ತೆ ಕಸಿ ಕಟ್ಟೋ ಅಂಥದ್ದು. ಓಕೆ, ಈ ತಾಯಿ ಗಿಡ ಏನು ಇದೆ, ಈ ಗಿಡ ಅದು ಆ ದೊಡ್ಡ ಗಿಡಕ್ಕೆ ಜಾಯಿಂಟ್ ಆದಾಗ ನಿಮಗೆ ಒಂದು 2ರಿಂದ 3 ವರ್ಷದಲ್ಲೇ ಕಾಯಿ ಬಿಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಾವು ಕಸಿ ಕಟ್ಟಿ ಒಂದು ವರ್ಷಕ್ಕೇ ಕಾಯಿ ಬಿಡುತ್ತೆ. ಆದ್ರೂ ಇದು ಸ್ವಲ್ಪ ನಮಗೆ ಕಡ್ಡಿ ದಪ್ಪ ಆಗಬೇಕಲ್ಲ, ಒಂದೆರಡು ವರ್ಷ ಆದರೆ ಸಾಕು, ಸ್ವಲ್ಪ ಎಷ್ಟು ದಪ್ಪ ಆಗುತ್ತೆ. ಆವಾಗ 2ರಿಂದ 3 ವರ್ಷಕ್ಕೆ ನಾವು ಅದನ್ನು ಇಳುವರಿನ ನೋಡ್ಬೋದಾಗಿದೆ. ಓಕೆ, ಅಂದರೆ ನಮಗೆ ಒಂದು 5-6 ವರ್ಷ ಸೇವ್ ಆಗುತ್ತೆ, ಪ್ಲಸ್ ಬೇಗ ನಮಗೆ ಇಳುವರಿ ಸಿಗುತ್ತೆ. ಓಕೆ, ನಾವು ಸ್ಟಾರ್ಟ್ ಮಾಡೋಣ ಯಾವ ರೀತಿ ಕಸಿ ಮಾಡೋದು. ಕಸಿ ಮಾಡಲಿಕ್ಕೆ ಫಸ್ಟು ಒಂದು ಗಿಡ ಬೇಕು, ಅಂದರೆ ನಾವು ಬೀಜದಿಂದ ಮಾಡಿರೋಂಥ ಒಂದು ಹಲಸಿನ ಗಿಡ ಬೇಕು. ಪ್ಲಸ್ ನೋಡಿ, ಇದು ನಾನು ಒಂದು 15-20 ವರ್ಷದ ಮರದಲ್ಲಿ ಕಟ್ ಮಾಡ್ಕೊಂಬಂದಿರೋ ಅಂಥ ಕೊನೆಗಳು, ಅಂದರೆ ರೂಟ್ ತುದಿ, ಆ ತುದಿ ಗಿಡಗಳನ್ನು ಇದಕ್ಕೆ ಜಾಯಿಂಟ್ ಮಾಡ್ತೀವಿ ಅಷ್ಟೆ. ಅದನ್ನು ಕಟ್ ಮಾಡಿ ಯಾವ ರೀತಿ ಇದು ನಿನ್ನೆ ಸಂಜೆ ಇವತ್ತು ಬೆಳಿಗ್ಗೆ ನಾವು ಕಸಿ ಮಾಡಬೇಕು ಅಂದರೆ ನಿನ್ನೆ ಸಂಜೆ ಇದನ್ನು ಕಟ್ ಮಾಡಿಕೊಂಡು ಕ್ಲೀನಾಗಿ ಈ ರೀತಿ ಕಟ್ ಮಾಡಿ ಒದ್ದೆ ಬಟ್ಟೆಯಲ್ಲಿ ಸುತ್ತಿ ಇಡಬೇಕಾಗತ್ತೆ. ನೆಕ್ಸ್ಟ್ ಡೇ ಇವತ್ತು ಒದ್ದೆ ಬಟ್ಟೆಯಲ್ಲಿ ಸುತ್ತಿಟ್ಟಿದ್ರೆ ನಾಳೆ ಬೆಳಿಗ್ಗೆ ಕಸಿ ಮಾಡಲಿಕ್ಕೆ ಚೆನ್ನಾಗಿರುತ್ತೆ. ಓಕೆ, ಇವಾಗ ಒಂದು ಗಿಡ, ಸರಿ, ಇದು ಈ ಗಿಡಕ್ಕೆ ಕಸಿ ಮಾಡೋಣ. ಇಲ್ಲಿ ಈ ಗಿಡಕ್ಕೆ ಕಸಿ ಮಾಡಲಿಕ್ಕೆ ಇದು ಮಾಡೋಣ. ಈ ಗಿಡ ಎಷ್ಟು ದಪ್ಪ ಇದೆ ಅಷ್ಟೇ ದಪ್ಪದ ಒಂದು ಕಡ್ಡಿ ತಗೋಬೇಕಾಗತ್ತೆ. ಅಂದರೆ ಇಲ್ಲಿ ಎಲ್ಲ ಸೈಜಿನ ಕಡ್ಡಿ ಇರೋದ್ರಿಂದ ನಮಗೆ ಈ ಗಿಡಕ್ಕೆ ಯಾವ ಸೈಜ್ ಬೇಕು ಅನ್ನೋದನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಇದು ಸ್ವಲ್ಪ ದಪ್ಪ ಇದೆ. ಓಕೆ, ಹಾಂ, ಓಕೆ. ಈ ಗಿಡನ ಇವಾಗ ನಾವು ರೆಡಿ ಮಾಡ್ಬೋದು ಅಂದ್ಕೊಂಡಿದ್ದೀನಿ. ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇಲ್ಲ. ಸರಿ, ಕಾಣಿಸ್ತಾ ಇದೆ. ಓಕೆ, ಇಲ್ಲಿ ಇವಾಗ ಅಂದರೆ ಅಲ್ಲಿ ಕ್ಯಾಮ್ರಾಗೆ ಕನೆಕ್ಟ್ ಆಗ್ತಾ ಅಂತ ಸ್ವಲ್ಪ ಜಾಗ ಮಾಡ್ಕೊತಾ ಇದ್ದೀನಿ. ಓಕೆ, ಕಸಿ ಮಾಡುವಾಗ ನಮಗೆ ಒಂದು ಕಟ್ಟರ್ ಸಹಾಯ ಬೇಕಾಗುತ್ತೆ. ಕಟ್ಟರ್ ಅಂದರೆ ಗಿಡನ ಕಟ್ ಮಾಡಲಿಕ್ಕೆ ಕಟ್ಟರ್ ಸಹಾಯ ಬೇಕಾಗುತ್ತೆ. ಪ್ಲಸ್ ರೂಟ್ಸ್, ಅದೇ ನಮ್ಮ ಇದು ತಾಯಿ ಗಿಡ, ಇದು ಮಗು ಗಿಡ. ಮಗು ಗಿಡ ಏನು ಸೈಜ್ ಇದೆ ಆ ಸೈಜ್ ಎರಡು ಒಂದೇ ಥರ ಕಡ್ಡಿ ಇದ್ದಾಗ ನಮಗೆ ಕಸಿ ಮಾಡಲಿಕ್ಕೆ ಈಸಿ ಆಗುತ್ತೆ. ಓಕೆ, ಈಗ ನಾವು ಇಲ್ಲಿಗೆ ಕಟ್ ಮಾಡ್ಕೊಳ್ಳೋಣ. ಇದನ್ನು ಕಟ್ ಮಾಡಿಕೊಂಡು ಈ ಗಿಡವನ್ನು ನಾವು ಒಂದು ಹರಿತವಾದ ಚಾಕುವಿಂದ ನಮಗೆ ಎಷ್ಟು ಅಳತೆಗೆ ಬೇಕು ಅಷ್ಟು ಇದನ್ನು ಸೆಂಟ್ರಿಗೆ ಸೀಳ್ಕೋಬೇಕಾಗತ್ತೆ. ಯಾವುದು ತಾಯಿ ಗಿಡನ.
ತಾಯಿ ಗಿಡನ ಸೀಳ್ಕೊಂಡಾದಮೇಲೆ ಈ ಮಗು ಗಿಡ ಇದೆಯಲ್ಲ, ಇದನ್ನು ಇಲ್ಲಿ ಎಷ್ಟು ಸೀಳಿದ್ದೀವಿ ಅದಕ್ಕೆ ಅಳತೆ ಮಾಡಿಕೊಂಡು ಆ ಜಾಗದಿಂದ ನಾವು ಇದನ್ನು ಎರಡೂ ಕಡೆ ವಿ ಶೇಪ್ನಲ್ಲಿ ನಾವು ಅದನ್ನು ಹೆರಿಬೇಕಾಗತ್ತೆ. ಅಂದರೆ ವಿ ಶೇಪ್ ಬರಬೇಕು, ಸ್ವಲ್ಪ ತೊಗಟೆ ಅಲ್ಲ, ಫುಲ್ಲು ಅದನ್ನು ತೆಗಿಬೇಕು. ಅಂದರೆ ಒಂದು ವಿ ಶೇಪಲ್ಲಿ ಬರೋ ಥರ, ಆ ಕಟ್ ಮಾಡಿರೋ ಜಾಗಕ್ಕೆ ಒಳಗಡೆ ಹೋಗೋ ಥರ ನಾವು ಇದನ್ನು ಹೆರ್ಕೊಂಡು, ಏನಿಲ್ಲ, ಕೆಲವು ದಿನ ಸ್ವಲ್ಪ ಕಲ್ತ್ಕೊಂಡ್ರೆ ಆರಾಮಾಗಿ ಮಾಡ್ಬೋದು. ನಾನು ಇವಾಗ ಒಂದು 15 ಡೇಸಲ್ಲಿ ಅಷ್ಟೇ ಟ್ರೈನಿಂಗ್ ತೊಗೊಂಡಿದ್ದು. ನೋಡಿ ಇವಾಗ ಮಾಡ್ತಾಯಿದ್ದೀನಿ. ಅಂದರೆ ಒಂದೆರಡು ಮೂರು ಮಾಡಿದೆ, ಚೆನ್ನಾಗಿ ಬಂತು. ಹಾಗಾಗಿ ನಾನು ವೀಡಿಯೋ ಮಾಡಲಿಕ್ಕೆ ಪ್ರಯತ್ನ ಪಟ್ಟೆ. ಓಕೆ, ಇವಾಗ ಇದು ರೆಡಿಯಾಗಿದೆ ನೋಡಿ. ಈ ರೀತಿ ವಿ ಶೇಪ್ನಲ್ಲಿ ನಾವು ಕಟ್ ಮಾಡ್ಕೊಂಡಿದ್ದೀವಿ. ಪ್ಲಸ್ ಇದನ್ನು ತಾಯಿ ಗಿಡನ ನಾವು ಇಲ್ಲಿ ಕಟ್ ಮಾಡಿದ್ದೀವಿ. ಇವೆರಡನ್ನು ನಾವು ಇವಾಗ ಜಾಯಿಂಟ್ ಮಾಡ್ತೀವಿ. ಜಾಯಿಂಟ್ ಮಾಡ್ಬೇಕಾದ್ರೆ ಇದಕ್ಕೆ ನಾವು ಕಟ್ ಮಾಡಿರೋಂಥ ಜಾಗ ಸ್ವಚ್ಛವಾಗಿರಬೇಕು, ಕೈಯಿಂದ ಮುಟ್ಟಬಾರ್ದು. ಹೈಜೆನಿಕ್ಕಾಗಿ ಕ್ಲೀನಾಗಿ ಇದು ಮಾಡಿಕೊಂಡು ಅದನ್ನು ಕಸಿ ಮಾಡಬೇಕಾಗತ್ತೆ. ಓಕೆ, ನಾವು ಎಲ್ಲಿ ಚರ್ಮ ಸ್ಟಾರ್ಟ್ ಇದು ಮಾಡಿದ್ದೀವಿ ಅಲ್ಲಿಂದ ಒಳಗೆ ಆ ವಿ ಶೇಪಿಗೆ ಹಾಕ್ಕೊಂಡು ಎರಡೂ ಕಡೆನೂ ಒಂದೇ ಇದಿರಬೇಕು. ಅಂದರೆ ಕಡ್ಡಿ ಒಂಚೂರು ಏರುಪೇರಿದ್ದರೆ ಒಂದು ಕಡೆ ಇದು ಕೂಡಿದರೆ ಸಾಕು, ಇನ್ನೊಂದು ಕಡೆ ಡಿಫ್ರೆನ್ಸ್ ಇದ್ದರೂ ಪರವಾಗಿಲ್ಲ. ಒಂದು ಕಡೆ ಫುಲ್ ಫಿನಿಶಿಂಗ್ ಈ ಥರ ಒಂದು ಕಡ್ಡಿಗೂ ಒಂದು ಕಡ್ಡಿಗೂ ಚರ್ಮ ಕೂಡಿದರೆ ಸಾಕಾಗತ್ತೆ. ಅಂದರೆ ಎರಡು ಕಡ್ಡಿ ಒಂದೇ ಲೆವೆಲಿಗೆ ತೊಗೊಳಕ್ಕಾಗಲ್ಲ ಒಂದೊಂದು ಟೈಮು, ಹಾಗಾಗಿ ತೊಗೊಂಡ್ರೆ ಒಳ್ಳೆಯದು. ಎರಡೂ ಕಡ್ಡಿನೂ ಒಂದೇ ಲೆವೆಲಿಗೆ ತೊಗೊಂಡ್ರೆ ಒಳ್ಳೆಯದು. ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದಾಗ ಒಂದು ಸೈಡ್ ಕೂರಿಸ್ಕೊಂಡ್ರೆ ಸಾಕಾಗತ್ತೆ. ಓಕೆ, ನೋಡಿ ಇವಾಗ ಜಾಯಿಂಟ್ ಆಗಿದೆ. ಇವಾಗ ಇದಕ್ಕೆ ನಾವು ಟೇಪ್ ಹಾಕಿ ಕ್ಲೀನಾಗಿ ಪ್ಯಾಕ್ ಮಾಡಬೇಕಾಗತ್ತೆ. ನೋಡಿ, ಇದು ನಮಗೆ ಟೇಪ್ ಅಂದರೆ ಈ ಟೇಪನ್ನು ಕ್ಲೀನಾಗಿ, ಟೇಪ್ ಅಂದರೆ ಇದು ಪಾಲಿಥಿನ್, ಅದಕ್ಕೆ ಅಂತಲೇ ಬೇರೆ ಬರುತ್ತೆ. ನಾವು ಸ್ವಲ್ಪ ಕೇಳಿ ತಗೋಬೇಕಾಗತ್ತೆ, ಇಲ್ಲಾಂದರೆ ಯಾವುದೇ ಕವರ್ ಆದ್ರೂ ಆಗುತ್ತೆ. ಓಕೆ, ಕ್ಲೀನಾಗಿ ಬಿಗಿಯಾಗಿ ಕಟ್ಟಬೇಕಾಗತ್ತೆ. ನಾವು ಎಲ್ಲಿ ವಿ ಶೇಪ್ ಸ್ಟಾಪ್ ಆಗಿದೆ ಅಲ್ಲಿಂದ ಕಟ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡೋಣ. ನಾನೀಗಾಗಲೇ ನಿನ್ನೆ ಬದನೆ ಗಿಡ ಕಸಿ ಯಾವ ರೀತಿ ಮಾಡೋದು ತೋರಿಸಿದ್ದೀನಿ. ಇವತ್ತು ಹಳಸಿ ಗಿಡ ಯಾವ ರೀತಿ ಮಾಡೋದು ತೋರಿಸ್ತಾ ಇದ್ದೀನಿ. ಒಂದೆರಡು ಹೂವಿನ ಗಿಡನೂ ಟ್ರೈ ಮಾಡ್ತಾಯಿದ್ದೀನಿ. ಅದು ರಿಸಲ್ಟ್ ಬಂದಮೇಲೆ ನಾನು ವಿಡಿಯೋ ಮಾಡೋಣ ಅಂತಿದ್ದೀನಿ. ಏಕೆಂದರೆ ಯಾವುದೇ ವಿಚಾರನಾಗಲಿ ನಾವು ಫಸ್ಟು ಸರಿ ತಪ್ಪುಗಳನ್ನು ನೋಡಿ ಆಮೇಲೆ ರೈತರಿಗೆ ಕೊಟ್ಟರೆ ಒಳ್ಳೆಯದು ಅಂತ ನಾನು ಅನ್ಕೋತೀನಿ. ಏನಿಲ್ಲ, ಇದು ಕಸಿ ತುಂಬ ಈಸಿ ಇದೆ, ನೀವೇ ಮಾಡ್ಕೋಬೋದು. ಏಕೆಂದರೆ ಇವಾಗ ಒಂದು ಕಸಿ ಗಿಡ ತೊಗೊಬರ್ಬೇಕು ಅಂದರೆ ಕಡಿಮೆ ಅಂದ್ರೂ ಒಂದು 100ರಿಂದ 150 ಇರುತ್ತೆ. 150 ರೂಪಾಯಿ ಶ್ರಮಕ್ಕಿಂತ ನಾವು ಕ್ಲೀನಾಗಿ ಕಲ್ತ್ಕೊಂಡ್ಬಿಟ್ರೆ ನಾವು ಆರಾಮಾಗಿ ಮಾಡ್ಬೋದು. ನೋಡಿ, ಇದು ಸಾಕು ಇಷ್ಟು ಕಟ್ಟಿದ್ದು. ಇವಾಗ ಇದನ್ನು ಲಾಕ್ ಮಾಡೋಣ. ಓಕೆ, ಈಗ ಆಯಿತು. ಕೈ ಹುಷಾರಿರ್ಬೇಕು, ಹರಿತವಾದ ಚಾಕು ಇರೋದ್ರಿಂದ ಕೈ ಒಂದು ಸ್ವಲ್ಪ ಸ್ಟಾರ್ಟಿಂಗ್ ಟೈಮಲ್ಲಿ ಹುಷಾರಾಗಿ ಮಾಡಬೇಕು. ಯಾಕೆಂದರೆ ನಮಗೂ ಸ್ಟಾರ್ಟಿಂಗ್ ಇರೋದ್ರಿಂದ ಸ್ವಲ್ಪ ಗಡಿಬಿಡಿ ಇದೆ, ಅದಕ್ಕೆ ವಿಡಿಯೋ ಸ್ವಲ್ಪ ನಿಧಾನಕ್ಕೆ ಮಾಡ್ತಾಯಿದ್ದೀನಿ. ಅದಾದಮೇಲೆ ಅದು ಟೇಪು ಫುಲ್ ಗಟ್ಟಿ ಇಲ್ಲ ಅಂದಾಗ ಒಂದು ದಾರದ ಸಹಾಯದಿಂದ ಕಟ್ಕೊಂಡ್ರೆ ಒಳ್ಳೆಯದು. ಏಕೆಂದರೆ ಗಾಳಿ ನೀರು ಒಳಗಡೆ ಹೋಗದಿರೋ ಥರ ನೋಡ್ಕೋಬೇಕಾಗತ್ತೆ.
ಇವಾಗ ಆಲ್ಮೋಸ್ಟ್ ಕಟ್ಟಿ ಆಯಿತು. ಓಕೆ, ಇದು ಗಿಡನ ಕ್ಲಿಯರಾಗಿ ಕಟ್ಟಿದ್ದೀನಿ. ಕಟ್ಟಿ ಆದಮೇಲೆ ಇನ್ನೊಂದು ಏನು ಮಾಡಬೇಕು ಅಂದರೆ, ಇದಕ್ಕೆ ಕ್ಲೀನಾಗಿ ನಾವು ಒಂದು ಕವರ್ ಮಾಡಬೇಕಾಗತ್ತೆ. ಏನು ಥರ ಅಂದರೆ ನೋಡಿ, ಈ ಗಿಡ ಇದೆಯಲ್ಲ, ಈ ಗಿಡನ ಈ ಕಟ್ಟಿದ್ದೀವಲ್ಲ, ಅಲ್ಲಿಂದ ತುದಿ ಭಾಗ ಏನಿದೆ ಅದು ಫುಲ್ಲು ಒಂದು ಕವರ್ ಸಹಾಯದಿಂದ ನಾವು ಅದನ್ನು ಫುಲ್ ಕ್ಲೋಸ್ ಮಾಡಬೇಕಾಗತ್ತೆ. ಈ ಕವರು ನಮಗೆ ಸ್ವಲ್ಪ ಗುಡ್ಡ ಆಗುತ್ತೆ, ಹಾಗಾಗಿ ಸ್ವಲ್ಪ ದೊಡ್ಡ ಕವರ್ ಹಾಕ್ತೀನಿ. ನಮಗೆ ಅಳತೆಗೆ ಬೇಕಾಗಿರೋಂಥ ಕವರ್ ತಗೋಬೇಕಾಗ. ಇದು ನಂಗೆ ಚಿಕ್ಕ ಕವರ್ ಇಲ್ಲ ಇವತ್ತು, ಆದ್ದರಿಂದ ಸ್ವಲ್ಪ ದೊಡ್ಡ ಕವರೇ ಹಾಕ್ತೀನಿ, ಪರವಾಗಿಲ್ಲ. ಅಂದರೆ ಏನಂದರೆ ಹೊರಗಡೆಯಿಂದ ಗಾಳಿ ಹೀಟು ಸ್ವಲ್ಪ ಕಮ್ಮಿ ಆಗಲಿ ಹೊಸ ಗಿಡಕ್ಕೆ, ಅದು ಸ್ವಲ್ಪ ಚಿಗುರೋವರೆಗೂ ಒಂದು ಆಫ್ಟರ್ 15 ಡೇಸ್ ಇದು ರಿಮೂವ್ ಮಾಡಿದರೆ ಸಾಕು ಕವರ, ಅಷ್ಟೊತ್ತಿಗೆ ರೆಡಿಯಾಗಿರುತ್ತೆ. ಈ ರೀತಿ ಟೈಟಾಗಿ ಕಟ್ಕೋಬೇಕಾಗತ್ತೆ ಕವರ. ಕಟ್ಟಲಿಲ್ಲ ಅಂದರೂ ಪರವಾಗಿಲ್ಲ, ಒಟ್ಟಿನಲ್ಲಿ ಮೇಲ್ಗಡೆಯಿಂದ ಹೀಟು ಮಳೆ ನೀರು ಏನೂ ಒಳಗೆ ಬರ್ದಂಗೆ ಈ ರೀತಿ ಕಟ್ಟಿದರೆ ಸಾಕು. ಓಕೆ, ಇವಾಗ ನಮ್ಮದು ಗಿಡ ರೆಡಿಯಾಗಿದೆ, ಕಸಿ ಗಿಡ. ಇದು ತಾಯಿ ಗಿಡ. ತಾಯಿ ಗಿಡನ ಫಸ್ಟು ನಾವು ನೋಡಿ ಈ ರೀತಿ ಕಟ್ ಮಾಡಿಕೊಂಡು ಉಳಿದಿರೋಂಥ ಭಾಗಕ್ಕೆ ಇಲ್ಲಿ ನಾವು ದೊಡ್ಡ ಒಂದು 20 ವರ್ಷ ರೆಡಿಯಾಗಿರೋಂಥ ಒಂದು ಹಳಸಿನ ಮರದಿಂದ ಕೊನೆಗಳನ್ನು ಏನು ಕಟ್ ಮಾಡಿರ್ತೀವಿ ಅದೇ ಸೈಜಿಂದ ಕೊನೆ ತಗೊಬಂದು ಇದಕ್ಕೆ ಜಾಯಿಂಟ್ ಮಾಡಬೇಕಾಗತ್ತೆ. ಓಕೆ, ವಿಡಿಯೋನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಪ್ಲೀಸ್ ಹೊಸ ವೀಕ್ಷಕರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ ನನ್ನ ಚಾನಲನ್ನು. ಹಾಗೆ ಹೆಚ್ಚಿನ ರೈತರಿಗೆ ಈ ವಿಷಯ, ಏಕೆಂದರೆ ಅವರಿಗೆ ರೈತರಿಗೆ ಹೆಲ್ಪ್ ಆಗೋ ಥರ ಇರಲಿ ಅಂತ ಅಂದ್ಕೊಂಡು ಅವರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.